ಗುಡ್ ಮಾರ್ನಿಂಗ್ ಎಲ್ರಿಗೂ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿನದ ನಮ್ಮದು ಗೌರಿ ಗಣೇಶ ಹಬ್ಬ ಸ್ಪೆಷಲ್ ಮಿನಿ ಲಾಗ್ ಬ್ಲಾಗ್ ಶುರು ಮಾಡೋಣ. ಇವತ್ತು ನಾನು ಫಸ್ಟ್ ಅಡುಗೆ ಮನೆಯಿಂದ ಶುರು ಮಾಡ್ತಿದ್ದೀನಿ. ಏನೆಲ್ಲ ಅಡುಗೆನ ಮಾಡ್ತೀನಿ ನೋಡೋಣ ಬನ್ನಿ.
ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಆಗಿ.
ನಾನಿಲ್ಲಿ ಮೊದಲಿಗೆ ಹೆಚ್ಚಿರುವಂತಹ ಒಂದು ಎರಡು ಟೊಮೆಟೊ, ಹಾಗೆ ಹೆಸರುಬೇಳೆ, ಹಾಗೆ ನೆನೆಸಿರುವಂತಹ ಕೆಂಪು ಕಡಲೆನ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೇನೆ. ನಾನು ಮೊದಲು ಇದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೇನೆ. ಎರಡು ಕಪ್ ನೀರನ್ನು ಹಾಕಿ ಇದನ್ನ ಒಂದು ಕಡೆ ಬೇಯೋದಕ್ಕೆ ಇಟ್ಕೊಳ್ಳೋಣ. ಇದನ್ನ ಬೇಯಿಸ್ಕೊಂಡ್ರೆ ಎರಡು ಕೆಲಸನ ಒಟ್ಟೊಟ್ಟಿಗೆ ಮಾಡ್ಬೋದು. ಗ್ಯಾಸ್ ಸ್ಟವ್ ಎಲ್ಲ ನಿನ್ನೆನೆ ಕ್ಲೀನ್ ಮಾಡ್ಕೊಂಡಿದ್ರೆ ಹಿಂದೆ ಇವತ್ತು ಸ್ವಲ್ಪ ನಂಗೆ ಕೆಲಸ ಕಮ್ಮಿ ಆಯಿತು. ನಾನಿಲ್ಲಿ ಎರಡು ಸ್ಪೂನ್ ಆಗುವಷ್ಟು ಕರಿ ಎಳ್ಳನ್ನು ಬಿಸಿ ಮಾಡ್ಕೊಳ್ತಾ ಇದ್ದೇನೆ. ಒಂದು ಸೈಡಿಂದ ಎಳ್ಳು ಬಿಸಿ ಆಗ್ತಾ ಇದೆ, ಇನ್ನೊಂದು ಸೈಡಿಂದ ಕುಕ್ಕರ್ ವಿಸಲ್ ಹೊಡಿತಾ ಇದೆ. ಬೆಲ್ಲನ ಸೋಸ್ಕೊಂಡು ಹಾಕ್ತಾ ಇದ್ದೇನೆ. ಬೆಲ್ಲ ಸ್ವಲ್ಪ ಬಿಸಿ ಆಗಬೇಕಾಗುತ್ತೆ, ಒಂದೇಳೆ ಅಷ್ಟು ಪಾಕ ಬಂದರೆ ಒಳ್ಳೆಯದು. ಇಲ್ಲಿ ನಾನು ಎರಡು ಯಾಲಕ್ಕಿ ಹಾಗೆ ಎರಡು ಲವಂಗನ ತಗೊಂಡಿದ್ದೇನೆ. ನಾವು ಮೂರೇ ಜನ ಇರೋದ್ರಿಂದ ಸ್ವಲ್ಪ ಮಾಡ್ತಾ ಇದ್ದೇನೆ. ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ಸ್ವಲ್ಪ ಕಪ್ಪು ಕಲರ್ ಬಂತು. ಈ ಲವಂಗ ಹಾಗೆ ಏಲಕ್ಕಿನ ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ತುರಿದಿರುವಂತಹ ಅರ್ಧ ಕಡಿ ಕಾಯಿನ ಸೇರಿಸ್ಕೊಳ್ತಾ ಇದ್ದೇನೆ. ಕೊಬ್ಬರಿ ಕಾಯಿ ಆದರೆ ಮತ್ತೆ ಒಳ್ಳೆಯದು. ಹಾಗೆ ಒಂದು ಇಪ್ಪತ್ತು ಬಾದಾಮ್ ಮತ್ತು ಇಪ್ಪತ್ತು ಗೋಡಂಬಿನ ಫ್ರೈ ಮಾಡಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಸಹ ಇದಕ್ಕೆ ಸೇರಿಸ್ತಾ ಇದ್ದೇನೆ, ಡ್ರೈ ಫ್ರೂಟ್ಸ್ ಪೌಡ್ರು. ಇದು ಆಲ್ಮೋಸ್ಟ್ ಬೆಂದಿದೆ, ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕಾಗುತ್ತೆ. ಇಲ್ಲಿ ನಾನು ಎರಡು ಬೌಲ್ ಆಗುವಷ್ಟು ಅವಲಕ್ಕಿನ ತಗೊಳ್ತಾ ಇದ್ದೇನೆ ಪಂಚಕಜ್ಜಾಯ ಮಾಡಲಿಕ್ಕೆ. ಹೂರ್ಣನ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ಹಾಗೆ ಸ್ವಲ್ಪ ಬಾಳೆಹಣ್ಣನ್ನು ಕಟ್ ಮಾಡ್ಕೊಂಡು ಹಾಕ್ತಾ ಇದ್ದೇನೆ. ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಪಂಚಕಜ್ಜಾಯ ತಯಾರಾಗಿದೆ. ಇದು ನೋಡಿ, ಬೇಳೆ ಮತ್ತು ಟೊಮೆಟೊ ಮೇಲಿದೆ, ಹಾಗೆ ಕಾಳೆಲ್ಲ ಕೆಳಗಿದೆ. ಬೇಳೆ ಮತ್ತು ಟೊಮೆಟೊನ ನಾನು ಟೊಮೆಟೊ ಸಾರಿಗೆ ತೆಕ್ಕೊಳ್ತಾ ಇದ್ದೇನೆ. ಕಾಳನ್ನು ಸಪ್ರೇಟು ಪಲ್ಯಕ್ಕೆ ಯೂಸ್ ಮಾಡ್ತಾ ಇದ್ದೇನೆ. ಇದು ತಣ್ಣಗಾಗಿದೆ. ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೇನೆ. ಇದನ್ನು ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು, ಹೇಗೆ ಬರುತ್ತೋ ಏನೋ ಗೊತ್ತಿಲ್ಲ. ಹಾಂ, ಚೆನ್ನಾಗಿ ಬಂದಿದೆ. ಸ್ಪೂನ್ ಇದು ಸ್ಪೂನಲ್ಲಿ ಮಾಡ್ತಾ ಇದ್ರೆ ಸ್ಪೂನಿಗೆ ಅಂಟುತ್ತೆ, ಅದಕ್ಕೆ ಕೈನೇ ಯೂಸ್ ಮಾಡಬೇಕಾಯ್ತು. ಮಾಡಿ ಅಪ್ ಮಾಡಿ. ತುಪ್ಪ ಹಾಕಿರೋದ್ರಿಂದ ಚೆನ್ನಾಗಿ ಬರ್ತಿದೆ ಅನಿಸುತ್ತೆ, ಹಿಡಿತಾ ಇಲ್ಲ. ಎಲ್ಲಾಂದರೆ ನನ್ನ ಪ್ರಕಾರ ಹಿಡಿತಿತ್ತೇನೋ ಅಂತ, ಇದು ನೀಟ್ ಬರ್ತಿರ್ಲಿಲ್ಲ ಅನ್ಸುತ್ತೆ.
ನಾನೀಗ ನೈವೇದ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾ ಇದ್ದೀನಿ, ಉಳಿದಿದ್ದೆಲ್ಲ ಹಾಗೆ ಇಟ್ಕೊಳ್ತಿದ್ದೀನಿ. ಎಣ್ಣೆ ಸಾಸಿವೆ ಹಾಕಿ ಒಗ್ಗರಣೆ ಹಾಕೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಉದ್ದಿನ ಬೇಳೆನ ಹಾಕೊಳ್ತಾ ಇದ್ದೇನೆ. ಒಗ್ಗರಣೆಗೆ ಉದ್ದಿನ ಬೇಳೆ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಆ್ಯಕ್ಚುಲಿ ನಂತರ ಈ ಕಾಳನ್ನು ಹಾಕ್ತಾ ಇದ್ದೇನೆ. ಆ್ಯಕ್ಚುಲಿ ಈ ಕಾಳನ್ನು ಬೇಯಿಸುವಾಗ ನಾನು ಸ್ವಲ್ಪ ಉಪ್ಪು ಹಾಕೊಳ್ಬೇಕಿತ್ತು, ನನಗೆ ಮರ್ತೇ ಹೋಯ್ತು. ಅದಕ್ಕೆ ಇವಾಗ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಿದ್ದೇನೆ. ಇದೇನಂದ್ರೆ ಶುಂಠಿ, ಕರಿಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ನಂಗೆ ಎರಡು ಪಲ್ಯಕ್ಕೆ ಬೇಕಾಗುತ್ತಲ್ವಾ. ಒಂದು ಸ್ಪೂನ್ ಆಗುವಷ್ಟು ಪೇಸ್ಟು, ಸ್ವಲ್ಪ ಕಾಯಿ ಸುಳಿನ ಹಾಕೊಳ್ತಾ ಇದ್ದೇನೆ. ಇದನ್ನ ಹಾಕಿ ಒಂದು ಹಬೆ ಬರ್ಸ್ಬೇಕಾಗುತ್ತೆ. ಆಲ್ರೆಡಿ ಕಾಳು ಬೇಯ್ದಿರೋದ್ರಿಂದ ಇದಕ್ಕೆ ಮತ್ತೆ ಬೇರೆ ಏನಿಲ್ಲ, ಸ್ವಲ್ಪ ಉಪ್ಪು ಹಿಡಿಲಿ ಅಂತ ಹೇಳಿ ಒಂದು ಕುದಿ ಬರ್ಸಿದ್ರೆ ಸಾಕಾಗುತ್ತೆ. ಇದರಲ್ಲಿ ಕರಿಬೇವಿನ ಸೊಪ್ಪು ಬೇಕಾದ್ರೆ ಒಗ್ಗರಣೆಗೆ ಹಾಕೊಳ್ಬೋದು. ನಾನು ತಿರ್ಸ್ಲಿಕ್ಕೆ ಹಾಕೊಂಡಿದ್ದೇನಲ್ಲ, ಅದಕ್ಕೋಸ್ಕರ ಒಗ್ಗರಣೆಗೆ ಬೇಕಾಗೋದಿಲ್ಲ. ಇದು ರೆಡಿ ಆಗಿದೆ. ನಮ್ಮನೇಲಿ ಪಾತ್ರೆಗಳ ಅಭಾವ ಇರೋದ್ರಿಂದ ಇದನ್ನ ಇದಕ್ಕೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಇದು ಬೇಯಿಸಿರುವಂಥ ಬೇಳೆ ಟೊಮೆಟೊನ ಒಂದಕ್ಕೆ ಹಾಕೊಂಡಿದ್ದೇನೆ. ಇದಕ್ಕೀಗ ಸ್ವಲ್ಪ ಉಪ್ಪು, ಜೀರಿಗೆ ಪೌಡ್ರು, ಹಳದಿ ಪೌಡ್ರು, ರಸಂ ಪೌಡ್ರು. ನಾವು ಖಾರ ಸ್ವಲ್ಪ ಜಾಸ್ತಿ ತಿನ್ನೋದ್ರಿಂದ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಲ್ಲಿ ಪೌಡರ್ ಮತ್ತು ಚಿಲ್ಲಿ ಫ್ಲೇಕ್ಸ್ ಮಿಕ್ಸಿ ಮಾಡ್ಕೊಂಡಿದ್ದೀವಿ ನಾವು. ನಾನು ಆಲ್ರೆಡಿ ಸಾಬಕ್ಕಿನ ನೆನ್ನೆ ನೆನೆಸಿಟ್ಕೊಂಡಿರೋದ್ರಿಂದ ಇವತ್ತು ಪಾಯಸ ಮಾಡಲಿಕ್ಕೆ ಸಾಬಕ್ಕಿನ ಯೂಸ್ ಮಾಡ್ತಿದ್ದೇನೆ. ಸಾಬಕ್ಕಿ ಪಾಯಸ ಮಾಡ್ತಿದ್ದೇನೆ. ಫಸ್ಟ್ ಸಾಬಕ್ಕಿನ ಒಂದು ಪಾತ್ರದಲ್ಲಿ ತಗೊಳ್ತಿದ್ದೇನೆ. ಸಾಬಕ್ಕಿನ ಒಂದು ಪಾತ್ರದಲ್ಲಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ನಾವು ಸ್ವೀಟ್ ಸ್ವಲ್ಪ ಕಮ್ಮಿ ತಿನ್ನೋದ್ರಿಂದ ಕಾಲು ಕಪ್ಪಾಗುವಷ್ಟು ಸಕ್ಕರೆನ ಹಾಕ್ತಾ ಇದ್ದೇನೆ ಅದಕ್ಕೆ. ಈಗ ಮೂರು ಒಲೆನೂ ಬಿಸಿ ಆಯಿತು. ಒಂದರಲ್ಲಿ ಸಾಂಬಾರು ಆಗ್ತಾ ಇದೆ, ಒಂದರಲ್ಲಿ ಹಾಲು ಕಾಯ್ತಾ ಇದೆ, ಒಂದರಲ್ಲಿ ಸಾಬಕ್ಕಿ ಬೇಯ್ತಾ ಇದೆ. ನಾನು ಸ್ವಲ್ಪ ಬೀಟ್ರೂಟ್ ತುರ್ಕೊಳ್ತೀನಿ ಪಲ್ಯಕ್ಕೆ. ಇದು ಆಲ್ಮೋಸ್ಟ್ ಬೆಂದಿದೆ. ಅದಕ್ಕೆ ನಾನು ಒಂದು ಕಪ್ ಆಗುವಷ್ಟು ಹಾಲನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಇದಕ್ಕೆ ಲವಂಗ ಮತ್ತೆ ಏಲಕ್ಕಿನ ಆ್ಯಡ್ ಮಾಡ್ತಾ ಇದ್ದೇನೆ. ಇದು ಒಂದು ಕುದಿ ಬರಬೇಕಾಗುತ್ತೆ. ವಿಜಯ್ ಹೆಸರು ಕಾಳು ಸಾರು ರೆಡಿ ಆಗಿದೆ. ಇದಕ್ಕೆ ಫೈನಲ್ ಅಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕುವಾಗ ಒಂದು ಒಗ್ಗರಣೆ ಕೊಟ್ಟರೆ ಮುಗೀತು. ಸ್ವಲ್ಪ ತುಪ್ಪ, ಗೋಡಂಬಿ ಮತ್ತೆ ದ್ರಾಕ್ಷಿನ ಹಾಕೊಳ್ತಿದ್ದೇನೆ. ಕಪ್ಪು ದ್ರಾಕ್ಷಿನ ಹಾಕ್ತಾ ಇದ್ದೇನೆ, ಮತ್ತೊಂದು ದ್ರಾಕ್ಷಿ ಖಾಲಿಯಾಗಿದೆ. ಇದು ಆಲ್ಮೋಸ್ಟ್ ಕುದಿ ಬಂದಿದೆ. ಇದಕ್ಕೆ ದ್ರಾಕ್ಷಿ ಗೋಡಂಬಿನ ಆ್ಯಡ್ ಮಾಡ್ತಿದ್ದೇನೆ. ಪಾಯಸ ರೆಡಿ ಆಯಿತು. ಪಾಯಸ ಆಯ್ತಲ್ವಾ, ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೇನೆ. ಒಗ್ಗರಣೆಗೆ ಸಾಸಿವೆ ಹಾಗೂ ಎಣ್ಣೆನ ಹಾಕೊಂಡಿದ್ದೇನೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡಿದ್ದೆ, ಯಾಕಂದ್ರೆ ಸಾಂಬಾರು ಒಗ್ಗರಣೆಗೂ ಇದೇ ಆಗುತ್ತಲ್ವಾ. ಸ್ವಲ್ಪ ಉದ್ದಿನ ಬೇಳೆ ಹಾಗೂ ಕಡಲೆಬೇಳೆನ ಹಾಕೊಳ್ತಾ ಇದ್ದೇನೆ. ಹಾಗೆ ಕರಿಬೇವಿನ ಸೊಪ್ಪನ್ನು ಹಾಕೊಳ್ತಾ ಇದ್ದೇನೆ. ಸ್ವಲ್ಪ ಒಗ್ಗರಣೆನ ನಾನು ತಗೊಂಡು ಸಾರಿಗೆ ಹಾಕ್ತಾ ಇದ್ದೇನೆ.
ಈಗ ಈ ರೀತಿ ಕೊಚ್ಚಿರುವಂಥ ಬೀಟ್ರೂಟನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ತೆಂಗಿನ ತುರಿನ ಆ್ಯಡ್ ಮಾಡ್ತಿದ್ದೀನಿ. ಮತ್ತು ಸ್ವಲ್ಪ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕ್ಯಾರೆಟ್ ಬೀಟ್ರೂಟ್ ಬೇಯಬೇಕಾಗುತ್ತೆ. ಒಂದು ಸ್ಪೂನ್ ಆಗುವಷ್ಟು ಮಾಡ್ಕೊಂಡಿರುವಂಥ ಹಸಿಮೆಣಸಿನ ಮತ್ತು ಶುಂಠಿ ಹಾಗೆ ಕರಿಬೇವಿನ ಸೊಪ್ಪು ಪೇಸ್ಟನ್ನು ಆ್ಯಡ್ ಮಾಡ್ತಿದ್ದೀನಿ. ಪಲ್ಯ ರೆಡಿ ಆಗಿದೆ, ಐದು ನಿಮಿಷ ಬೆಂದ ಮೇಲೆ. ಹಾಗೆ ಏನೆಲ್ಲ ಅಡುಗೆ ರೆಡಿ ಆಯಿತು ನೋಡೋಣ ಬನ್ನಿ. ಒಂದು ಥರದ ಮೋದಕ, ಇನ್ನೊಂದು ಥರದ ಮೋದಕ ಮಾಡುವಾಗ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಇದೇ ಬಂದನೇ ಯೂಸ್ ಮಾಡಿ ಮಾಡಿರುವಂಥದ್ದು. ಹಾಗೆ ಸಾಬಕ್ಕಿ ಪಾಯಸ, ಕಡಲೆ ಪಲ್ಯ, ದಾಲ್ ಸಾಂಬಾರು, ರೈಸ್, ಬೀಟ್ರೂಟ್ ಪಲ್ಯ, ಮಣ್ಣಿ, ರಾಗಿ ಸರಿಯೋದು, ಬಿಸಿನೀರು.